ಡೀಸೆಲ್ ಟ್ರಕ್ಗಳಿಗೆ ಪರ್ಯಾಯವನ್ನು ನೀಡುವ ಪ್ರಮುಖ ಹೆಜ್ಜೆಯಲ್ಲಿ Adani ಗ್ರೂಪ್ನ ಪ್ರಮುಖ ಘಟಕವಾದ AdaniEnterprises ಭಾರತದ ಮೊದಲ hydrogen ಇಂಧನ ಕೋಶ ಚಾಲಿತ ಟ್ರಕ್ ಅನ್ನು ಬಿಡುಗಡೆ ಮಾಡಿದೆ. ಇದು ದೇಶದಲ್ಲಿನ ಸ್ವಚ್ಛ ಮತ್ತು ಹೆಚ್ಚು ಸುಸ್ಥಿರ ಸಾರಿಗೆಯತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಅಧಿಕೃತ ಹೇಳಿಕೆಯ ಪ್ರಕಾರ, ಈ hydrogen ಚಾಲಿತ ವಾಹನಗಳು ಕಂಪನಿಯ ಲಾಜಿಸ್ಟಿಕ್ ಕಾರ್ಯಾಚರಣೆಗಳಲ್ಲಿ ಬಳಸುವ ಡೀಸೆಲ್ ಟ್ರಕ್ಗಳನ್ನು ಕ್ರಮೇಣ ಬದಲಾಯಿಸಲಿವೆ. ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಇಂಧನ ತಂತ್ರಜ್ಞಾನ ಸಂಸ್ಥೆಗಳು ಮತ್ತು ಪ್ರಮುಖ ಆಟೋಮೊಬೈಲ್ ತಯಾರಕರ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದ ಈ ಟ್ರಕ್ಗಳನ್ನು ಸರಕು ಸಾಗಣೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಪ್ರತಿಯೊಂದು ಘಟಕವು ಸ್ಮಾರ್ಟ್ ತಂತ್ರಜ್ಞಾನ ಮತ್ತು 3 hydrogen ಟ್ಯಾಂಕ್ಗಳನ್ನು ಹೊಂದಿದ್ದು, ಒಂದು ಬಾರಿ ಇಂಧನ ತುಂಬಿದರೆ 200 ಕಿಲೋಮೀಟರ್ ದೂರಕ್ಕೆ 40 ಟನ್ಗಳಷ್ಟು ಸರಕುಗಳನ್ನು ಸಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮೊದಲ ಟ್ರಕ್ಗೆ ಛತ್ತೀಸ್ಗಢದ ಮುಖ್ಯಮಂತ್ರಿ ಶ್ರೀ ವಿಷ್ಣುದೇವ್ ಸಾಯಿ ಅವರು ರಾಯ್ಪುರದಲ್ಲಿ ಚಾಲನೆ ನೀಡಿದರು. ಇದನ್ನು ರಾಜ್ಯ ಚಾಲಿತ ವಿದ್ಯುತ್ ಸ್ಥಾವರಕ್ಕೆ ಕಲ್ಲಿದ್ದಲು ಸಾಗಿಸಲು ಬಳಸಲಾಗುತ್ತದೆ. ಈ ಉಪಕ್ರಮವು ಇಂಗಾಲದ ಹೊರಸೂಸುವಿಕೆಯನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಮತ್ತು ಕೈಗಾರಿಕಾ ಅಭ್ಯಾಸಗಳಿಗೆ ಹೊಸ ಮಾನದಂಡವನ್ನು ಹೊಂದಿಸುತ್ತದೆ. ಗಮನಾರ್ಹವಾಗಿ, ಛತ್ತೀಸ್ಗಢವು ರಾಜ್ಯದ ವಿದ್ಯುತ್ ಅಗತ್ಯಗಳನ್ನು ಪೂರೈಸುವುದಲ್ಲದೆ ಪರಿಸರ ಸ್ನೇಹಿ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವಲ್ಲಿಯೂ ಮುಂಚೂಣಿಯಲ್ಲಿದೆ ಎಂದು ಛತ್ತೀಸ್ಗಢದ ಮುಖ್ಯಮಂತ್ರಿ ಹೇಳಿದ್ದಾರೆ. ಈ ಅಭಿವೃದ್ಧಿಯ ಕುರಿತು ಪ್ರತಿಕ್ರಿಯಿಸಿದ Adani ಎಂಟರ್ಪ್ರೈಸಸ್ನ ನೈಸರ್ಗಿಕ ಸಂಪನ್ಮೂಲಗಳ ಸಿಇಒ ಮತ್ತು ನಿರ್ದೇಶಕ ಡಾಕ್ಟರ್ ವಿನೀತ್ ಪ್ರಕಾಶ್, hydrogen ಚಾಲಿತ ಟ್ರಕ್ಗಳ ಪರಿಚಯವು ಅದಾನಿಯ ಇಂಗಾಲ ರಹಿತೀಕರಣ ಮತ್ತು ಜವಾಬ್ದಾರಿಯುತ ಗಣಿಗಾರಿಕೆಗೆ ಸಮರ್ಪಣೆಯನ್ನು ಪ್ರತಿಬಿಂಬಿಸುತ್ತದೆ. Adani ಸ್ವಾಯತ್ತ ಡೋಸರ್ ಪುಷ್ ತಂತ್ರಜ್ಞಾನ, ಸೌರಶಕ್ತಿ, ಡಿಜಿಟಲ್ ವ್ಯವಸ್ಥೆಗಳು ಮತ್ತು ಟ್ರೀ ಟ್ರಾನ್ಸ್ಪ್ಲಾಂಟರ್ಗಳನ್ನು ಸಂಯೋಜಿಸುವ ಮೂಲಕ ಕಡಿಮೆ ಪರಿಸರ ಪ್ರಭಾವದೊಂದಿಗೆ ಮಾದರಿ ಗಣಿಗಳನ್ನು ನಿರ್ಮಿಸುತ್ತಿದೆ ಎಂದು ಹೇಳಿದರು. ಇಂಧನವಾಗಿ ಹೈಡ್ರೋಜನ್ನ ಪ್ರಯೋಜನಗಳು. ವಿಶ್ವದಲ್ಲಿ ಅತ್ಯಂತ ಹೇರಳವಾಗಿರುವ ಅಂಶವಾಗಿರುವ hydrogen ಶೂನ್ಯ ಹಾನಿಕಾರಕ ಹೊರಸೂಸುವಿಕೆ ಹೊಂದಿದೆ. hydrogen ಇಂಧನ ಕೋಶ ಚಾಲಿತ ವಾಹನಗಳು ನೀರಿನ ಆವಿ ಮತ್ತು ಬೆಚ್ಚಗಿನ ಗಾಳಿಯನ್ನು ಮಾತ್ರ ಹೊರಸೂಸುತ್ತವೆ. ಶ್ರೇಣಿ ಮತ್ತು ಲೋಡ್ ಸಾಮರ್ಥ್ಯ ಎರಡರಲ್ಲೂ ಡೀಸೆಲ್ ವಾಹನಗಳ ಕಾರ್ಯಕ್ಷಮತೆಗೆ ಸರಿಸಾಟಿಯಾಗಿರುತ್ತವೆ. ಈ ವಾಹನಗಳು ಗಮನಾರ್ಹವಾಗಿ ಕಡಿಮೆ ಶಬ್ದದೊಂದಿಗೆ ಕಾರ್ಯನಿರ್ವಹಿಸುತ್ತವೆ.